ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನಮ್ಮ ಸ್ಯಾರೀಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಸ್ಪೆಷಲ್ ಏನಂತಂದ್ರೆ ಇದೊಂದು ಸ್ಪೆಷಲ್ ವಿಡಿಯೋ ಅಂತಾನೆ ಹೇಳ್ಬೋದು. ಈ ಗೌರಿ ಗಣೇಶ ಹಬ್ಬಕ್ಕೆ ಆಕ್ಚುಲಿ ಇವಾಗ ಎಲ್ಲರೂ ಬಾಗ್ನ ಕೊಡ್ತೀರಲ್ವಾ ಹೆಣ್ಮಕ್ಳಿಗೆ, ಅಮ್ಮ ಅಕ್ಕಂಗಾಗಿರ್ಬೋದು, ಇಲ್ಲ ನಿಮ್ಮ ಮಕ್ಕಳಿಗಾಗಿರ್ಬೋದು, ಹೆಣ್ಮಕ್ಳಿಗಾಗಿರ್ಬೋದು, ಎಲ್ರಿಗೂ ನೀವು ಬಾಗ್ನ ಕೊಡ್ತೀರಾ ಅಲ್ವಾ? ಸೊ ಈ ಬಾಗ್ನ ಕೊಡೋದಿಕ್ಕೆ ಅಂತ ನೀವು ಈಗ ಸ್ಯಾರೀಸ್ ಎಲ್ಲ ಪರ್ಚೇಸ್ ಮಾಡ್ತಾ ಇರ್ತೀರಾ. ಸೊ ಈಗ ನಮ್ಮ ಕಡೆಯಲ್ಲಿ ಇವತ್ತು ನಾವು ತೋರಿಸುವಂಥ ಸ್ಯಾರಿನ ನೀವು ಯಾವುದೇ ಪರ್ಚೇಸ್ ಮಾಡಿದ್ರು ನಮ್ಮ ಕಡೆಯಿಂದ ನಿಮಗೆ ಸಿಲ್ವರ್ ಕಾಯಿನ್ನು ನಿಮಗೆ ಫ್ರೀಯಾಗಿ ಸಿಗುತ್ತೆ. ನೀವು ಬಾಗ್ನ ಕೊಡೋವಾಗ ಸ್ಯಾರಿ ಜೊತೆ ಸಿಲ್ವರ್ ಕಾಯಿನ್ ಕೊಟ್ಟರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಅವಾಗ ನಿಮ್ಮ ಹೆಣ್ಮಕ್ಳು ಕೂಡ ಖುಷಿ ಆಗ್ತಾರೆ ಅಲ್ವಾ? ಈಗ ನಮ್ಮ Mani Deepa Fashions ಕಡೆಯಿಂದ ನೀವು ಈ ಗೌರಿ ಗಣೇಶ ಹಬ್ಬಕ್ಕೆ ನೀವು ಇವತ್ತು ತೋರಿಸೋ ಅಂತ ನೀವು ಯಾವುದೇ ಸ್ಯಾರಿ ಪರ್ಚೇಸ್ ಮಾಡಿದ್ರು ನೀವು ನಮ್ಮ ಕಡೆಯಿಂದ ನಿಮಗೆ ಸಿಲ್ವರ್ ಕಾಯಿನ್ ಫ್ರೀಯಾಗಿ ಸಿಗುತ್ತೆ. ಇದು ಟೂ ಗ್ರಾಮ್ ಸಿಲ್ವರ್ ಆಗಿರುತ್ತೆ. ಇದೆಲ್ಲ ಪ್ಯೂರ್ ಸಿಲ್ವರ್ ಕಾಯಿನ್ಸ್ ಆಗಿರುತ್ತೆ. ಇನ್ನು ನಿಮಗೆ ಒಂದ್ಸರಿ ರಫಾಗಿ ನಾನು ತೋರಿಸ್ತೀನಿ ನಿಮಗೆ ಸ್ಯಾರೀಸ್ ಕಲೆಕ್ಷನ್ಸ್ನ ಫಸ್ಟೇ ಒಂದ್ಸರಿ ನೋಡಿ. ನಾವಿಲ್ಲಿ ಜೋಡಿಸಿಟ್ಟಿದ್ದೀವಿ silver coin with silver coin sari ಮತ್ತು ಸಿಲ್ವರ್ ಕಾಯಿನ್ ಎರಡೂ ಕೂಡ ಇಟ್ಟಿದ್ದೀವಿ ನೋಡಿ. ತುಂಬಾನೇ ಚೆನ್ನಾಗಿದೆ ಕಲೆಕ್ಷನ್ಸ್ ಮಾತ್ರ, ಒಂದಕ್ಕಿಂತ ಒಂದು. ಇದೆಲ್ಲ ಸೆಮಿ ಕಾಂಚೀಪುರಂ ಟಿಶ್ಯೂ ಸ್ಯಾರೀಸ್ ಆಗಿದೆ. ಕಲರ್ ಕಾಂಬಿನೇಷನ್ಸ್ ಅಂತೂ ಅಲ್ಟಿಮೇಟ್ ಆಗಿದೆ. ಮತ್ತೆ ಪ್ರೈಸು ಅಷ್ಟೇ ತುಂಬಾನೇ ರೀಸನಬಲ್ ಪ್ರೈಸ್ಗೆ ಇದೆ. ಆಕ್ಚುಲಿ ನೀವು ಅನ್ಕೊಂತಾ ಇರ್ಬೋದು ಇವಾಗ ಬೆಳ್ಳಿ ಕಾಯಿನ್ ಕೊಡ್ತಾ ಇದ್ದಾರೆ ಅಂತಂದ್ರೆ ಸ್ಯಾರಿ ಏನಾದರೂ ಪ್ರೈಸ್ ಜಾಸ್ತಿ ಇಟ್ಟಿದ್ದಾರೆ ಅಂತ. ಯಾವುದೇ ಕಾರಣಕ್ಕೂ ನಾವು ಸ್ಯಾರಿ ಪ್ರೈಸ್ ಜಾಸ್ತಿ ಇಟ್ಟಿಲ್ಲ. ಸ್ಯಾರಿ ಪ್ರೈಸ್ ರೀಸನಬಲ್ಲೇ ಇದೆ. ನಿಮಗೆ ಬೆಳ್ಳಿ ಕಾಯಿನ್ ಕೂಡ ಸಿಗ್ತಾ ಇದೆ. ಇನ್ನು ಇವತ್ತಿನ ಕಲೆಕ್ಷನ್ಸ್ನ ಒಂದಾಗಿ ಒಂದು ನೋಡ್ಕೊಂಡ್ ಬರೋಣ ಬನ್ನಿ. ಇವತ್ತಿನ ಫಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಮತ್ತೆ very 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 trending combination ಅಂತ ಹೇಳ್ಬೋದು. ಈ ಕಲರ್ ಕಾಂಬಿನೇಷನ್ಸ್ ಅಂತೂ ತುಂಬಾ ಚೆನ್ನಾಗಿ ನಡೀತಾ ಇದೆ. ಇವತ್ತಿನ ಫಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು, light blue and wine colour combination ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಒಂಥರ ಡಿಫ್ರೆಂಟ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ತುಂಬಾ ಅಂದ್ರೆ ತುಂಬಾ ಹಾಸಮ್ ಆಗಿದೆ. ನೀವು ಏನಾದರೂ ಪರ್ಚೇಸ್ ಮಾಡಿದ್ರೆ one of the best collection ಅಂತಾನೆ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಇವತ್ತು ನಾವು ತೋರಿಸುವಂಥ ಕಲೆಕ್ಷನ್ಸ್ ಎಲ್ಲಾನು. ಈಗ ಇವತ್ತಿನ ಫಸ್ಟ್ ಕಲರ್ ನಾನು ಆಲ್ರೆಡಿ ಹೇಳಿರೋ ಹಾಗೆ ತುಂಬಾ ರೇರ್ ಕಾಂಬಿನೇಷನ್ ಇದು. ಎಲ್ಲರೂ ಕೂಡ ಲೈಕ್ ಮಾಡ್ತಿದ್ದಾರೆ ಮತ್ತೆ ತುಂಬಾ ಟ್ರೆಂಡಿಂಗ್ ಆಗಿ ನಡೀತಾ ಇದೆ. ಇದೆಲ್ಲ ಸೆಮಿ ಕಾಂಚೀಪುರಂ ಟಿಶ್ಯೂ ಸ್ಯಾರೀಸ್ ಇದೆ. ಈ ಸ್ಯಾರೀಸ್ ಏನಾದರೂ ನೀವು ವೇರ್ ಮಾಡಿದ್ರೆ ಸೇಮ್ ಪ್ಯೂರ್ ತರನೇ ಅನ್ಸುತ್ತೆ, ಸೆಮಿ ಅಂತ ಗೊತ್ತಾಗೋದೇ ಇಲ್ಲ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ ಸ್ಯಾರೀಸ್ ಅಂತೂ. ಕಲೆಕ್ಷನ್ಸು ಅಷ್ಟೇ ನೀವು ನೋಡ್ತಾ ಇರ್ಬೋದು. ಈ ಸ್ಯಾರಿ ನೋಡಿ, ಈ ಸ್ಯಾರಿ ಫುಲ್ ಬಾಡಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಫ್ಲೋರಲ್ ಪ್ಯಾಟರ್ನ್ ಬಂದಿದೆ ಮತ್ತೆ ಎಲ್ಲ ಸಿಲ್ವರ್ ಝರಿಯಲ್ಲಿ ಈ ತರ ವೀವಿಂಗ್ ಬಂದಿದೆ. ಸಿಲ್ವರ್ ಝರಿ ಮತ್ತೆ ಬ್ಲೂ ಕಾಂಬಿನೇಷನ್ಸ್ ಅಲ್ಲಿ ಇದು ಆಕ್ಚುಲಿ ಬಾಡಿ ಬಂದಿದೆ. ಇನ್ನು ನೀವು ಬಾರ್ಡರ್ ನೋಡ್ತಾ ಇರ್ಬೋದು, ಗ್ಯಾಪ್ ಬಾರ್ಡರ್ ಎಷ್ಟು ಆಸಮ್ ಆಗಿದೆ ಅಂತ ನೋಡಿ, ಎಷ್ಟು ಸೂಪರ್ ಆಗಿದೆ. ಗ್ಯಾಪ್ ಬಾರ್ಡರ್ ಬಂದಿದೆ, ತುಂಬಾನೇ ಚೆನ್ನಾಗಿದೆ. ಈ ಬಾರ್ಡರ್ ಅಂತೂ ತುಂಬಾ ಅಂದ್ರೆ ತುಂಬಾ ಡಿಮ್ಯಾಂಡ್ ಅಲ್ಲಿ ನಡೀತಾ ಇದೆ. ಆಕ್ಚುಲಿ ಎಲ್ಲಾನು ಪ್ಯೂರ್ ಕಾನ್ಸೆಪ್ಟ್ ಅಲ್ಲೇನೆ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಇನ್ನು ಈ ಸ್ಯಾರಿ ಪಲ್ಲು ನೋಡ್ತಾ ಇರ್ಬೋದು ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿ ಕೊಟ್ಟಿದ್ದಾರೆ. ಒಂಥರ ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿ ಪಲ್ಲು ಕೊಟ್ಟಿದ್ದಾರೆ ನೋಡಿ. ಇದೆಲ್ಲ ಪಲ್ಲು ಇದೆ ಆಕ್ಚುಲಿ ನೋಡಿ, ಈ ತರ ಪಲ್ಲು ಆಕ್ಚುಲಿ ನಾನು ಎಲ್ಲೂ ನೋಡಿರ್ಲಿಲ್ಲ. ತುಂಬಾನೇ ಸೂಪರ್ ಆಗಿದೆ. ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು ನೋಡಿ. ಈ ತರ ಫಸ್ಟ್ ಈ ತರ ಬಾರ್ಡರ್ ಕೊಟ್ಟು ಆಮೇಲೆ ಈ ತರ ಝರಿಯಲ್ಲಿ ವೀವಿಂಗ್ ಅಲ್ಲಿ ಈ ತರ ಕೊಟ್ಟಿದ್ದಾರೆ. ತುಂಬಾನೇ ಆಸಮ್ ಆಗಿದೆ ಪಲ್ಲು ಮಾತ್ರ. ಮತ್ತೆ ಬ್ಲೌಸ್ ನೀವು ನೋಡ್ತಾ ಇರ್ಬೋದು ನೋಡಿ, ಈ ತರ ಬ್ಲೌಸ್ ಕೊಟ್ಟಿದ್ದಾರೆ ಕಾಂಟ್ರಾಸ್ಟ್ ಕಲರ್ ಅಲ್ಲಿ, ತುಂಬಾನೇ ಆಸಮ್ ಆಗಿದೆ. ಈ ಸ್ಯಾರಿ ಅಂತೂ ತುಂಬಾನೇ ಚೆನ್ನಾಗಿದೆ ಮತ್ತೆ ಪ್ರೈಸು ಅಷ್ಟೇ ತುಂಬಾ ರೀಸನಬಲ್ ಇದೆ. ಇಷ್ಟು ಗ್ರ್ಯಾಂಡ್ ಆಗಿರುವಂತ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುವಂತ semi Kanchipuram tissue sarees budget friendly ಪ್ರೈಸ್ಗೆ ನಾವು ಇವತ್ತು ಕೊಡ್ತಾ ಇದೀವಿ. ಇದೆಲ್ಲ ಮೀನಾಕಾರಿ ಬುಟ್ಟಾಸಲ್ಲಿ ಬಂದಿದೆ. ಆಕ್ಚುಲಿ ನಾರ್ಮಲ್ ಬರೋದು ನಿಮಗೆ ಕಡಿಮೆ ಪ್ರೈಸ್ಗೆ ಸಿಗುತ್ತೆ, ಬಟ್ ಮೀನಾಕಾರಿ ಬುಟ್ಟಾಸಲ್ಲಿ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಬಟ್ ಕಾಸ್ಟ್ಲಿ ಇದ್ರೂ ಕೂಡ ನಾವಂತೂ ತುಂಬಾ ಅಂದ್ರೆ ತುಂಬಾ ರೀಸನಬಲ್ ಪ್ರೈಸ್ಗೆ ಕೊಡ್ತಾ ಇದೀವಿ. ಈ ಪ್ರೈಸ್ನ ನೀವೇನಾದ್ರೂ ತಿಳ್ಕೊಬೇಕು ಅಂದ್ರೆ ನಮ್ಮ ವಿಡಿಯೋನ ಲಾಸ್ಟ್ ತನಕ ಎಲ್ಲೂ ಸ್ಕಿಪ್ ಮಾಡ್ದೇನೆ ನೋಡಿ. ತುಂಬಾನೇ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ, ಮತ್ತು ಕಲರ್ ಕಾಂಬಿನೇಷನ್ಸ್ ಅಂತೂ ತುಂಬಾನೇ ಅಲ್ಟಿಮೇಟ್ ಆಗಿದೆ. ಮತ್ತೆ ನಾವು ಆಲ್ರೆಡಿ ಫಸ್ಟ್ ಅಲ್ಲೇ ಹೇಳಿದೀವಲ್ಲ, ನೀವು ನಮ್ಮ ಕಡೆಯಿಂದ ಆಕ್ಚುಲಿ ಇವತ್ತು ನಾವು ತೋರಿಸುವಂತ ವಿಡಿಯೋದಲ್ಲಿ ನೀವು ಯಾವುದೇ ಸ್ಯಾರಿ ಪರ್ಚೇಸ್ ಮಾಡಿದ್ರು ನಮ್ಮ Mani Deepa Fashions ಕಡೆಯಿಂದ ಈ ಗೌರಿ ಗಣೇಶ ಹಬ್ಬಕ್ಕೆ ನಾವು ಬೆಳ್ಳಿ ಕಾಯಿನ್ ಕೂಡ ನಿಮ್ಗೆ ಫ್ರೀಯಾಗಿ ಕೊಡ್ತಾ ಇದೀವಿ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ನೆಕ್ಸ್ಟ್ ಕಲರ್ ನೀವು ನೋಡೋದಾದ್ರೆ ನೋಡಿ, ಕಲರ್ ಕಾಂಬಿನೇಷನ್ ಎಷ್ಟು ಆಸಮ್ ಆಗಿದೆ. ಒಂದೊಂದು ಸ್ಯಾರಿನೂ ಒಂದೊಂದು ಸ್ಪೆಷಲ್ ಕಲರ್ಸ್ ಇದೆ. ಕಲರ್ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ಸ್ ಅಲ್ಲಿ ನಾವು ಇವತ್ತು ಇವಾಗ ವಿಡಿಯೋಸ್ ಮಾಡ್ತಾ ಇದ್ದೀವಿ. ತುಂಬಾನೇ ಚೆನ್ನಾಗಿದೆ ನೋಡಿ. ಈ ಸ್ಯಾರಿ ಆಕ್ಚುಲಿ ಪರ್ಪಲ್ ಅಂಡ್ ಇದು ಆಕ್ಚುಲಿ ಗ್ರೀನ್ ಇದೆ, ಲೈಟ್ ಗ್ರೀನ್ ಅಂತಾನೆ, ಪಿಸ್ತಾ ಗ್ರೀನ್ ಅಂತಾನೆ ಹೇಳ್ಬೋದು. ಪಿಸ್ತಾ ಗ್ರೀನ್ ಶೇಡ್ ಅಲ್ಲಿ ತುಂಬಾನೇ ಚೆನ್ನಾಗಿದೆ. ಆಕ್ಚುಲಿ ಈ ಸ್ಯಾರಿ ಬಾಡಿ ನೀವು ನೋಡ್ತಾ ಇರ್ಬೋದು, ಪಿಸ್ತಾ ಗ್ರೀನ್ ಅಂಡ್ ಪರ್ಪಲ್ ಮತ್ತೆ ಸಿಲ್ವರ್ ಜರಿಯಲ್ಲಿ ಈ ಕಾನ್ಸೆಪ್ಟ್ನ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಇಷ್ಟು ಮಿಕ್ಸ್ ಇದೆ ಸ್ಯಾರಿ ಬಾಡಿಯಲ್ಲಿ, ತುಂಬಾನೇ ಸೂಪರ್ ಆಗಿದೆ. ಕಲರ್ ಕಾಂಬಿನೇಷನ್ಸ್ ಅಂತೂ ಅಲ್ಟಿಮೇಟ್ ಆಗಿದೆ. ಈ ಸ್ಯಾರಿನ ಏನಾದರೂ ನೀವು ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಆಕ್ಚುಲಿ ಯಾರು ಕೂಡ ಸೆಮಿ ನೀವು ವೇರ್ ಮಾಡಿದೀರಾ ಅಂತ ಅನ್ಕೊಳ್ಳೋದೇ ಇಲ್ಲ. ತುಂಬಾನೇ ಚೆನ್ನಾಗಿದೆ ಸ್ಯಾರೀಸ್ ಅಂತೂ, ಒಂದಕ್ಕಿಂತ ಒಂದು ಆಸಮ್ ಆಗಿದೆ. ನೀವು ಸೇಮ್ ಪ್ಯೂರ್ ಸ್ಯಾರಿನ ವೇರ್ ಮಾಡಿದೀರಾ ಅಂತಾನೆ ಅನ್ಕೋತಾರೆ. ನೋಡಿ ಬಾರ್ಡರ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಒಂದೊಂದ್ ಸ್ಯಾರಿಗೂ ಒಂದೊಂದ್ ತರ ಬಾರ್ಡರು ತುಂಬಾನೇ ಚೆನ್ನಾಗಿದೆ. ಎಲ್ಲ ಹಿಟ್ ಕಾಂಬಿನೇಷನ್ಸ್ ಅಂತ ಅಂತಾನೆ ಹೇಳ್ಬೋದು. ಬಾರ್ಡರ್ಸು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಝರಿ ವೀವಿಂಗ್ಸ್, ಝರಿ ಕ್ವಾಲಿಟಿ ಆಗಿರ್ಬೋದು, ತುಂಬಾನೇ ಸೂಪರ್ ಆಗಿದೆ. ಇನ್ನು ಈ ಸ್ಯಾರಿಗೆ ಮೇಲ್ಗಡೆ ಈ ತರ ಸ್ಮಾಲ್ ಬಾರ್ಡರ್ ಬರುತ್ತೆ, ಕೆಳಗಡೆ ಬಿಗ್ ಬಾರ್ಡರ್ ಬರುತ್ತೆ. ಇನ್ನು ಈ ಸ್ಯಾರಿ ಪಲ್ಲು ನೋಡಿ ಈ ತರ ರಿಚ್ ಪಲ್ಲು ಬರುತ್ತೆ ಈ ಸ್ಯಾರಿಗೆ. ಈ ತರ ರಿಚ್ ಪಲ್ಲು ಬಂದು ಮತ್ತೆ ಬ್ಲೌಸು ನೋಡಿ ಈ ತರ ಬ್ಲೌಸ್ ಬರುತ್ತೆ. ಆಕ್ಚುಲಿ ಇದು ಆಕ್ಚುಲಿ ಕಾಂಟ್ರಾಸ್ಟ್ ಕಲರ್ ಅಲ್ಲೇನೆ ಬ್ಲೌಸ್ ಬರುತ್ತೆ, ಪ್ಲೈನ್ ಫ್ಯಾಬ್ರಿಕ್ ಅಲ್ಲಿ ತುಂಬಾನೇ ಚೆನ್ನಾಗಿದೆ. ಇದೆಲ್ಲ ಸೆಮಿ ಕಾಂಚೀಪುರಂ ಟಿಶ್ಯೂ ಸ್ಯಾರೀಸ್ ಆಗಿದೆ. ಮತ್ತೆ ಮೀನಾಕಾರಿ ಬುಟ್ಟಾಸಲ್ಲಿ ಮಾಡಿರುವಂತ ಸ್ಯಾರೀಸು ತುಂಬಾನೇ ಚೆನ್ನಾಗಿದೆ. ಈಗಂತೂ ತುಂಬಾನೇ ಟ್ರೆಂಡಿಂಗ್ ಆಗಿ ನಡೀತಾ ಇದೆ ಈ ಕಲರ್ ಕಾಂಬಿನೇಷನ್ಸ್. ಮತ್ತೆ ಈ ಮೀನಾಕಾರಿ ಬುಟ್ಟಾಲಿ ಮಾಡಿರುವಂತ ಸ್ಯಾರೀಸ್ ಅಂತೂ ತುಂಬಾನೇ ಟ್ರೆಂಡಿಂಗ್ ಅಂತಾನೆ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಗೋಲ್ಡನ್ ಅಂಡ್ ಪಿಂಕ್ ಕಲರ್ ತುಂಬಾನೇ ಚೆನ್ನಾಗಿದೆ. ತುಂಬಾ ಅಂದ್ರೆ ತುಂಬಾ ಸೂಪರ್ ಆಗಿದೆ. ಆಕ್ಚುಲಿ ಈ ತರ ಸ್ಯಾರೀಸ್ನ ನೀವು ತಂದು ವಿಡಿಯೋಸ್ ಮಾಡಿ ಅಂತ ತುಂಬಾ ಜನ ನನಗೆ ಹೇಳ್ತಾ ಇದ್ರಿ, ಅದಕ್ಕೋಸ್ಕರ ನಾವು ತರಿಸಿದೀವಿ. ಈ ಗೌರಿ ಗಣೇಶ ಹಬ್ಬಕ್ಕಂತೂ ಬೆಸ್ಟ್ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ನೀವು ಈ ಸ್ಯಾರಿ ನೋಡ್ತಾ ಇದ್ರೆ ಅಂತೂ ಸೇಮ್ ಪ್ಯೂರ್ ರೇಷ್ಮೆ ಸೀರೆ ಕಂಡಂಗೆ ಕಾಣಿಸ್ತಾ ಇದೆ. ಯಾವುದೇ ಕಾರಣಕ್ಕೂ ಸೆಮಿ ಅಂತ ಗೊತ್ತಾಗ್ತಿಲ್ಲ. ನೀವು ನೋಡಿ ಝರಿ ಕ್ವಾಲಿಟಿ ನೋಡಿ, ಆ ಶೈನ್ ನೋಡಿ ಝರಿದು ಎಷ್ಟು ಸೂಪರ್ ಆಗಿದೆ ಅಂತ ನೋಡಿ. ಇದೆಲ್ಲ ತುಂಬಾ ಝರಿಯಲ್ಲೇನೆ ಬಂದಿದೆ. ಆಕ್ಚುಲಿ ನನಗಂತೂ ಈ ಸ್ಯಾರೀಸಲ್ಲಿ ಇಷ್ಟ ಆಗಿರೋ ಕಾನ್ಸೆಪ್ಟ್ ಏನು ಅಂದ್ರೆ ಪಲ್ಲು. ಪಲ್ಲು ಕಾನ್ಸೆಪ್ಟ್ ಅಂತೂ ಡಿಫ್ರೆಂಟ್ ಆಗಿ ಕೊಟ್ಟಿದ್ದಾರೆ. ನನಗಂತೂ ತುಂಬಾನೇ ಚೆನ್ನಾಗಿ ಇಷ್ಟ ಆಯ್ತು. ನೋಡಿ ಪಲ್ಲು ನೋಡಿ ಎಷ್ಟು ಗ್ರ್ಯಾಂಡ್ ಆಗಿ ರಿಚ್ ಪಲ್ಲು ಬಂದಿದೆ ಅಂತ. ಮತ್ತೆ ಇನ್ನು ಈ ಸ್ಯಾರಿಗೆ ಬ್ಲೌಸ್ ನೋಡಿ ಈ ತರ ಕಾಂಟ್ರಾಸ್ಟ್ ಕಲರ್ ಅಲ್ಲಿ ಪ್ಲೈನ್ ಬ್ಲೌಸ್ ಬರುತ್ತೆ. ಇನ್ನು ನೀವು ವರ್ಕ್ ಮಾಡ್ಸೋದಕ್ಕೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ಮಾಡಿದ್ರೆ ನೀವು ಬ್ಲೌಸ್ ನೀವು ಸೇಮ್ ಪ್ಯೂರ್ ಸ್ಯಾರೀಸ್ ತರಾನೇ ಇರುತ್ತೆ. ಯಾವುದು ಯಾರು ಕೂಡ ಸೆಮಿ ಅಂತ ಕಂಡುಹಿಡಿಯೋದಕ್ಕೆ ಚಾನ್ಸೇ ಇಲ್ಲ. ನೋಡಿ ತುಂಬಾನೇ ಚೆನ್ನಾಗಿದೆ ಈ ಸ್ಯಾರಿ. ನೋಡಿ ಸ್ಯಾರಿ ಬಾಡಿ ನೋಡಿ, ಇದು ತುಂಬಾನೇ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಇದೆಲ್ಲ ವೀವಿಂಗ್ಸು. ಆಕ್ಚುಲಿ ಈ ಸ್ಯಾರಿಯಲ್ಲಿ ಗೋಲ್ಡ್ ಅಂಡ್ ಮಸ್ಟರ್ಡ್ ಯೆಲ್ಲೋ ಮತ್ತೆ ಪಿಂಕ್ ಕಲರ್ ಅಲ್ಲಿ ಈ ಬಾಡಿ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಸ್ಯಾರಿ. ಓವರ್ ಆಲ್ ಹೇಳ್ಬೇಕು ಅಂದ್ರೆ ಸೂಪರ್ ಕಾಂಬಿನೇಷನ್ಸ್ ಅಂತಾನೆ ಹೇಳ್ಬೋದು. ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಪ್ರೈಸ್ ಅಂತೂ ತುಂಬಾನೇ ರೀಸನಬಲ್ ಇದೆ. ನಮ್ಮ ಪ್ರೈಸ್ ಪ್ರೈಸ್ನೆಲ್ಲ ಲಾಸ್ಟಲ್ಲಿ ನಿಮ್ಗೆ ಹೇಳ್ತೀನಿ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ಪರ್ಪಲ್ ಕಲರ್ ಅಲ್ಲಿ ತುಂಬಾನೇ ಆಸಮ್ ಆಗಿದೆ, ತುಂಬಾನೇ ಗ್ರ್ಯಾಂಡ್ ಆಗಿದೆ ಸ್ಯಾರಿ ಮಾತ್ರ. ನೋಡಿ ಒಂದಕ್ಕಿಂತ ಒಂದು ಸೂಪರ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು ಇವತ್ತು ನಾವು ತೋರಿಸ್ತಾ ಇರುವಂತ ಸ್ಯಾರೀಸ್. ನೋಡಿ ಈ ಪಲ್ಲು ನೋಡಿ ಎಷ್ಟು ಆಸಮಾಗಿ ಕೊಟ್ಟಿದ್ದಾರೆ. ನೋಡಿ ಈ ಝರಿ ಕ್ವಾಲಿಟಿ ನೋಡಿ ತುಂಬಾನೇ ಆಸಮಾಗಿದೆ. ನೋಡಿ ಯಾರು ಕೂಡ ಸೆಮಿ ಅಂತ ಹೇಳೋಕೆ ಆಗೋದಿಲ್ಲ, ತುಂಬಾ ಸೇಮ್ ಪ್ಯೂರ್ ಯಾವ ರೀತಿ ಇರುತ್ತೋ ಅದೇ ರೀತಿ ಮಾಡಿದ್ದಾರೆ. ಯಾರು ಕಂಡುಹಿಡಿಯೋದಕ್ಕೆ ಚಾನ್ಸೇ ಇಲ್ಲ, ಅಷ್ಟು ಚೆನ್ನಾಗಿದೆ ಈ ಸ್ಯಾರೀಸ್ ಎಲ್ಲಾನು. ಈ ಸ್ಯಾರಿ ಬಾಡಿ ನೋಡಿ ಫ್ಲೋರಲ್ ಪ್ಯಾಟರ್ನ್ ಕೊಟ್ಟಿದ್ದಾರೆ. Actually light purple and dark purple combination ಇದೆ, ತುಂಬಾನೇ ಚೆನ್ನಾಗಿದೆ. ಮತ್ತೆ ಈ ಸ್ಯಾರಿಗೆ ನೋಡಿ ಈ ಬಾಡಿಗೆ ಸಿಲ್ವರ್ ಝರಿ, ಕಾಪರ್ ಝರಿ ಮತ್ತೆ ಆಕ್ಚುಲಿ ಪರ್ಪಲ್ ಕಾಂಬಿನೇಷನ್ ಇಷ್ಟು ಕಲರು ಮಿಕ್ಸ್ ಮಾಡಿ ಈ ಬಾಡಿಯಲ್ಲಿ ಇದು ಮಾಡಿದ್ದಾರೆ. ತುಂಬಾನೇ ಆಸಮ್ ಆಗಿದೆ. ಇನ್ನು ಈ ಸ್ಯಾರಿ ಬಾರ್ಡರ್ ನೋಡ್ತಾ ಇರ್ಬೋದು ನೀವು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ, ತುಂಬಾನೇ ಚೆನ್ನಾಗಿದೆ. ಇನ್ನು ಈ ಸ್ಯಾರಿಗೆ ನೋಡಿ ಬಾರ್ಡರು ಮೇಲ್ಗಡೆ ಈ ತರ ಸ್ಮಾಲ್ ಬಾರ್ಡರ್ ಬರುತ್ತೆ, ಕೆಳಗಡೆ ಬಿಗ್ ಬಾರ್ಡರ್ ಬರುತ್ತೆ. ಇನ್ನು ನಿಮ್ಗೆ ಏನಾದರೂ ಇಷ್ಟ ಆದರೆ ಮಾತ್ರ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಇನ್ನು ಪ್ರೈಸ್ ವಿಷಯಕ್ಕೆ ಬಂದರೆ ಈ ಸ್ಯಾರೀಸ್ಗೆ ನಾವು ಕೊಡ್ತಾ ಇರುವಂಥ offer price only two thousand four ninety nine rupees ಮಾತ್ರ, ಎರಡು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಇದೆಲ್ಲ ಮೀನಾಕಾರಿ ಬುಟ್ಟ ಸ್ಯಾರೀಸ್ ಆಗಿದೆ. ಸೊ ಅದಕ್ಕೋಸ್ಕರ ನಿಮಗೆ ಆ್ಯಕ್ಚುಲಿ ಮೀನಾಕಾರಿ ಬುಟ್ಟಾಸ್ತೇನೆ ನಿಮಗೆ ಹೊರಗಡೆ ನೀವು ಬೇಕಾದರೆ ಕೇಳಿ ನೋಡಿ, three thousand three thousand five hundred above ಇರುತ್ತೆ. ಬಟ್ ನಮ್ಮ ಮಣಿದೀಪ ಫ್ಯಾಷನ್ಸಲ್ಲಿ ನಿಮಗೆ ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ಕೊಡ್ತಾ ಇದ್ದೀವಿ, only two thousand four ninety nine rupees ಮಾತ್ರ. ಮತ್ತು ನಮ್ಮ ಕಡೆಯಿಂದ ನಿಮಗೆ ಪ್ಯೂರ್ ಸಿಲ್ವರ್ ಕಾಯಿನ್ ಕೂಡ ನಿಮಗೆ ಫ್ರೀಯಾಗಿ ಸಿಗ್ತಾ ಇದೆ. ಈ ಗೌರಿ ಗಣೇಶ ಹಬ್ಬಕ್ಕೆ ಬಾಗ್ನ ಕೊಡೋದಕ್ಕೆ ಬೆಸ್ಟ್ ಸ್ಯಾರೀಸ್ ಅಂತಾನೆ ಹೇಳ್ಬೋದು. ತುಂಬಾನೇ ರಿಚ್ ಲುಕ್ ಕೊಡುತ್ತೆ. ಮತ್ತೆ ನಿಮಗೆ ನಮ್ಮ ಕಡೆಯಿಂದ ಬೆಳ್ಳಿ ಕಾಯಿನ್ ಕೂಡ ಸಿಗ್ತಾ ಇದೆ. ನೀವು ನಿಮ್ಮ ಅಕ್ಕ ತಂಗಿರ್ಗಾಗಿರ್ಬೋದು, ಹೆಣ್ಮಕ್ಳಿಗಾಗಿರ್ಬೋದು ಬಾಗ್ನ ಕೊಟ್ರೆ ಸ್ಯಾರಿ ಜೊತೆ ಸಿಲ್ವರ್ ಕಾಯಿನ್ ಕೂಡ ನೀವು ಆರಾಮ್ಸೆ ಕೊಡ್ಬೋದು ಬಾಗ್ನ. ಅವರು ತುಂಬಾನೇ ಖುಷಿ ಆಗ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ನಿಮ್ಗೆ ಏನಾದರೂ ಇಷ್ಟ ಆದರೆ ಮಾತ್ರ ಯಾವುದೇ ಕಾರಣಕ್ಕೂ ವೆಯ್ಟ್ ಮಾಡಬೇಡಿ, ಯಾಕಂದರೆ ಲಿಮಿಟೆಡ್ ಸ್ಟಾಕ್ ಇದೆ ಮತ್ತು ಲಿಮಿಟೆಡ್ ಪೀರಿಯಡ್ ಆಫರ್ ಕೂಡ ಈ ಗೌರಿ ಗಣೇಶ ಹಬ್ಬಕ್ಕೆ ಅಂತ ನಾವು ಈ ಆಫರ್ನ ಬಿಟ್ಟಿರೋದು. ನಿಮ್ಗೇನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನಲ್ಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ಇನ್ನು ನಿಮಗೆ ಕೊರಿಯರ್ ಬಂದ ತಕ್ಷಣ ನೀವು ಓಪನಿಂಗ್ ವಿಡಿಯೋ ಕಂಪಲ್ಸರಿ ಮಾಡಲೇಬೇಕಾಗತ್ತೆ. ಓಪನಿಂಗ್ ವಿಡಿಯೋ ಅಂತ ಅಂದರೆ ಆ್ಯಕ್ಚುಲಿ ನೀವು ಓಪನ್ ಮಾಡ್ತೀರಲ್ಲ, ಅದನ್ನು ನೀವು ಫೋನಲ್ಲಿ ವಿಡಿಯೋ ಮಾಡ್ಕೋಬೇಕಾಗತ್ತೆ. ಇನ್ನು ಕೆಲವೊಬ್ಬರಿಗೆ ಓಪನಿಂಗ್ ವಿಡಿಯೋ ಅಂತ ಏನು ಅಂತ ಗೊತ್ತಾಗ್ತಿಲ್ಲ, ಅದಕ್ಕೋಸ್ಕರ ನಾನು ಹೇಳಿದೆ. ಆ ಥರ ಓಪನಿಂಗ್ ವಿಡಿಯೋ ಇದ್ದರೆ ಮಾತ್ರ, ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ದರೆ ನಾವು ಓಪನಿಂಗ್ ವಿಡಿಯೋ ಇದ್ದರೆ ಮಾತ್ರ ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಿಲ್ಲ. ಇನ್ನು ನಮ್ಮದು ಆ್ಯಕ್ಚುಲಿ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಅಕೌಂಟ್ ಕೂಡ ಇದೆ. ನೀವೆಲ್ಲ ತುಂಬ ಚೆನ್ನಾಗಿ ನಮ್ಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ನಿಮಗೆ ಯಾವುದಾದ್ರೂ ಇಷ್ಟ ಆದರೆ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಡಿಲೇ ಮಾಡಬೇಡಿ. ಇನ್ನು ಬುಕ್ ಮಾಡೋದು ಹೇಗೆ ಅಂತ ಎಲ್ಲ ನಮಗೆ ಕಮೆಂಟ್ ಕೂಡ ಹಾಕ್ತಾ ಇರ್ತೀರಾ. ಸೊ ಅದಕ್ಕೋಸ್ಕರ ನಾನು ಮತ್ತೆ ಹೇಳ್ತಾ ಇದ್ದೀನಿ, ನೀವು ವಿಡಿಯೋ ನೋಡ್ತಾ ಇರ್ತೀರಲ್ವ, ಅವಾಗ ನಿಮ್ಗೆ ಇಷ್ಟ ಆಗಿರೋ ಕಲೆಕ್ಷನ್ಸ್ನ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನಲ್ಲೂ ನಂಬರ್ ಇರುತ್ತೆ, ಇಲ್ಲ ಸ್ಕ್ರೀನ್ ಮೇಲೂ ನಾವು ಕೆಳಗಡೆ ನಂಬರ್ ಹಾಕಿರ್ತೀವಿ. ನೀವು ಯಾವುದಕ್ಕೆ ಈಸಿಯಾಗಿ ಕಾಣಿಸುತ್ತೆ ಸ್ಕ್ರೀನ್ ಮೇಲೆ ಇರೋ ನಂಬರು ಕೂಡ. ಡಿಸ್ಕ್ರಿಪ್ಷನ್ ಕೆಲವೊಬ್ಬರಿಗೆ ಓಪನ್ ಮಾಡೋಕೆ ಬರೋದಿಲ್ಲ ಅಂತ ಹೇಳ್ತೀರಾ, ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೀವು ಆ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ಸ್ಕ್ರೀನ್ಶಾಟ್ನ ನಾವು ನಿಮಗೆ ಆ್ಯಕ್ಚುಲಿ ಯಾವ ರೀತಿ ಬುಕ್ ಮಾಡ್ಕೋಬೇಕು ಅಂತ ಎಲ್ಲ ನಾವು ನಿಮಗೆ ಹೇಳ್ತೀವಿ. ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನಲ್ಲಿರೋ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ಸಾಕು. ಇನ್ನು ನಿಮಗೆ ಸೀರ್ ಸ್ಯಾರಿ ಬಗ್ಗೆ ಯಾವುದೇ ರೀತಿ ಕನ್ಫ್ಯೂಷನ್ ಇದ್ದರೂ, ಇನ್ಫಾರ್ಮೇಷನ್ ಬೇಕು ಅಂತ ಅಂದ್ರೂ ನೀವು ಡಿಸ್ಕ್ರಿಪ್ಷನಲ್ಲಿರೋ ನಂಬರ್ಗೆ ನಮಗೆ ವಾಟ್ಸಪ್ ಮಾಡಿ, ಇಲ್ಲ ಡೈರೆಕ್ಟ್ ಕಾಲ್ ಮಾಡಿದ್ರು ನಾವು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀವಿ. ಇನ್ನು ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.